ಕೂಡಿರ್ತಕ್ಕಂಥ ಸಕಲ ಎಲ್ಲ ಕಲಾ ಪ್ರೇಮಿಗಳಿಗೆ
ಹೌದು ಹೌದು.
ಮೂರನೇ ಸಲ್ಲಿನ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ
ಹೇಳಿ.
ಅದಕ್ಕೆ ಕುಮಾರಣ್ಣ
ಏನಾಗ್ಯದ್ರಿ?
ಮಹಾತ್ಮರು ಮಹಾಜ್ಞಾನಿಗಳು ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರೆ.
ಏನ್ ಹೇಳ್ತಾರೆ ಸರ್ ಮಾತಾ?
ಎಲ್ಲಿಲ್ಲದ ಗಾಣದಲ್ಲಿ ಎಲ್ಲಿ ಉಂಟೆ,
ಆಹಾ.
ಕೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ,
ಹೌದು ಹೌದು ಹೌದು.
ಸುಳ್ಳು ಮಾತಾಡಿದ್ದಲ್ಲಿ ಸತ್ಯ ಉಂಟೆ,
ಹಾ.
ಕಳ್ಳರು ಸುಳದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ,
ಹೌದು ಹೌದು ಹೌದು.
ಗೊಳ್ಳು ತೂರಿ ಕೈ ಹೊಟ್ಟಾದಂತೆ ರಾಮನಾಥ ರಾಮನಾಥ ಅಂತೇಳಿ ಮಾತು ಮಾಡ್ಯಾರ.
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ್ರಿ ಗುರುಜಿ ಅವ್ರ?
ನೋಡ್ರಿ,
ಹಾ ಹಾ.
ಎಲ್ಲಿರ್ಲಾರಿ ಗಾಣಿನೊಳಗ ಎಷ್ಟು ಗಾಣ ಹೊಡೆದ್ರ ನಾನು ಎಣ್ಣೆ ಬಿದ್ದಿದ್ದಾನು.
ಏ ಅದಂಗ ಬರ್ತದ ಬಿಳಿ ಎಣ್ಣೆ? ಆಯ್ತು. ಏನಾಯ್ತು?
ಮತ್ತ ಸುಳ್ಳು ಸಿದ್ಧ ಮಾಡ್ಲಿಕ್ಕೆ ಕೂತವ್ರ ಮುಂದೆ ಖರೆ ಯಾವತ್ತರ ಹೇಳಿದ್ರ ಅದು ನಿಮ್ಮದು ಸತ್ಯ ಆಗಿತ್ತನು.
ನೇಹೇ ಅದೇ ಸತ್ಯ ಆಗ್ತದ್ರಿ ಸರ.
ಹಂಗ ತುಡುಗಿರದಂತ ಒಂದು ಹಾದಿ ಅದ.
ಐತ ಐತಲ್ಲ.
ಆ ರಸ್ತಾದೊಳಗ ನೂರ ಎಂಟು ಮಂದಿ ತುಡುಗರದಾರ.
ಹೌದ್.
ಆ ಹಾದಿ ಒಳಗ ನಾವು ಗಳಿಕೆ ಮಾಡಿ ಹೋದೆವಂದ್ರ ನಮ್ಮ ಗಳಿಕೆ ಆಗಿತ್ತೇನು.
ಅದಂಗ ಆಗ್ತದ್ರಿಪ್ಪ, ಚರ್ಚರ್ಕ್ ಹೋದ್ರ ಖುಲ್ಲ ಆತದ.
ಹಂಗ ಗೊಳ್ಳು ತೂರಿ ಕೈ ಹೊಟ್ಟಾದಂಗ ತಿಳಿಂಗ ಮಾತು ಮನೆ ಹೇಳ್ತಾರ.
ಹಾ. ಹೌದ್ ಹೌದ್ ಹೌದ.
ಅದಕ್ಕ ಈ ಮುತ್ಯಾಲ ಪೌಲಿ ಒಳಗೆ ತಾವೇನು ಕೂತಿರಲ್ಲ ಪುಣ್ಯಾತ್ಮರು
ಹಾ ಹಾ. ಅದೇಂಗ್ರಿ ಪುಣ್ಯಾತ್ಮರ ಯಾಕೆ ಅನ್ಬೇಕಾಗ್ಯದ?
ಇವರಿಗೆ
ಹಾ, ಇವ್ರಿಗೆ ನಾವಲ್ಲ ಅನು ಹಾಡೋರು.
ಹಂಗಲ್ಲ, ಪುಣ್ಯಾತ್ಮರೇ ಇವ್ರಿಗೆ ಯಾಕೆ ಅನ್ಬೇಕಂದ್ರೆ ನಿನಗೊಂದು ದೃಷ್ಟಾಂತ ಹೇಳ.
ಹಾ, ಹೆಂಗ ಹೆಂಗ್ರಿ ಸರ್ ದೃಷ್ಟಾಂತ?
ಒಂದು ಮನುಷ್ಯಂದು ಅಂತ್ಯಕಾಲ ಬಂದಿತ್ತು,
ಮನುಷ್ಯಂದು ಅಂತ್ಯಕಾಲ ಬಂದಿತ್ತು.
ಅಂತ್ಯಕಾಲ ಬಂದಿತ್ತು. ಯಮರಾಜ ಒಯ್ಬೇಕಂತ ಹೇಳಿ ಬಂದ.
ಅವನಿಗೆ ಮ್ಯಾಗ
ಯಮರಾಜ ಒಯ್ಬೇಕಂತ ಹೇಳಿ ಬಂದ.
ಹಾ ಹಾ.
ಬಂದ ಕಾಲಕ್ಕ ನಡಿ ನಿನ್ನ ಅಂತ್ಯಕಾಲ ಬಂದದ, ನಿನ್ನ ಸಮಯ ಮುಗಿದು ಹೋಗ್ಯದ ಅಂತೇಳಿ ಒಯ್ಲಕ್ ನಿಂತ.
ಹೌದು ಹೌದು.
ಅವಾಗ ಹೇಳ್ತಾನೆಪ್ಪ, ನಂದಿನ್ನೂ ಅಪೇಕ್ಷೆ ಬಹಳ, ಅದು ಬಹಳ ಬೆಳಕಬೇಕಂತೇಳಿ ಒಯ್ಲಕ್ ಹೋಗ್ಬೇಡ ಅಂತ ಹೇಳ್ತಾನ.
ಹೌದು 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 ಹೇಳ್ತಾನ ಅವ, ಅನ್ಕ ಒಯ್ಬೇಡಪ್ಪ, ಏನೋ ತಗದ್ ಭಾಳ ಅದ.
ಏ ಏ ಏನು ಮಾಡಿದ್ರು ನಿನ್ನ ಅಂತ್ಯಕಾಲ ಮುಗೀತು, ಬ್ರಹ್ಮಲಿಪಿ ಅನ್ನೋದು ಸತ್ಯ ಆಗಬೇಕಾಗ್ಯದ, ಬಿಡ್ಲಾಕ್ ಬರುದಿಲ್ಲ, ನಡಿಯಲ್ಲ.
ಹೌದು ಹೌದು ಹೌದು
ಅವಾಗಪ್ಪ ಮತ್ತೆ ಇನ್ನೂ ಸಮಯ ಅದ, ಒಂದು ಕಪ್ಪು ಚಾರಿ ಕುಡಿ ಅಂತೇಳಿ ಯಮರಾಜಿಗೆ ಹೇಳ್ತಾನ.
ಹೌದು ಹೌದು ಚಾ ಕುಡಿ.
ಅವಾಗ ಚಾ ಕುಡಿಸಿ ಯಮರಾಜಿಗೆ ಸಹಿತ ಮನುಷ್ಯನ ಮ್ಯಾಗ ಕರುಣ ಬಂತು.
ಪ್ರೇಮ ಬತ್ತು.
ಅವಾಗ ಹೇಳ್ತಾನ, ಇಲ್ಲಿವರೆಗೆ ಎಷ್ಟೋ ಮಂದಿಗೆ ತರ್ಲಾಕ್ ಹೋದ್ರ ನನ್ನ ವಿಚಾರ ಮಾಡೋರು ಯಾರು ಇದ್ದಿತ್ಲ, ನೀ ನನ್ನ ವಿಚಾರ ಮಾಡಿದಿ ಅಂದ್ರ ನಿನಗೊಂದು ಮೂರು ಮಾತ ನೆರವೇರಿಸಿಕೊಡ್ತಾ, ಏನ್ ಬೇಡ್ತಿ ಬೇಡಂದ.
ಹೌದು ಹೌದು ಹೌದು.
ಒಂದು ಹಾಳಿ ಒಳಗೆ ಇವ ಬರ್ದ, ಮುಂದಿನ ತಿಂಗಳ ಇಂತಿಷ್ಟ ತಾರೀಕಿಗೆ ನಂದೊಬ್ಬನ ದೋಸ್ತನ ಮದುವೆ ಅದ, ಆಲಾರ್ದಂಗ್ ಮಾಡು,
ಏನ್ ಬರ್ದ? ನಮ್ಮ ದೋಸ್ತನ ಮದುವೆ ಅದ, ಹೌದು ಹೌದು
ಆಲಾರ್ದಂಗ್ ಮಾಡು. ಬಂಡಲಗೋಟಿ ಅಂತ ಇಂಥ ಪುಣ್ಯ ಪೌಳಿ ಒಳಗ ಇಂಥದ್ದು ವಿಜೃಂಭಣೆಯಿಂದ ಒಂದು ಜಾತ್ರೆ ಆಗೋದ, ಆಲಾರ್ದಂಗ್ ಮಾಡು.
ಹೌದು ಹೌದು.
ಹೌದಲ್ಲ?
ಹಾ.
ಇನ್ನು ಕೊನೆಗೆ ಬರೆದಿದ, ನಾ ಸತ್ರ ಸಾಯ್ಲಿ ಜಗ ಚಂದ ಇರಬಾರ್ದು
ಏನ? ಹೌದು ಹೌದು. ಹುಲಿ ಬರೋನಿಕ್ ಹೊಂದಲ್ಲ.
ಅಂದ್ರ ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದ.
ಏನ್ರಿ ಸರ್ ತಾತ್ಪರ್ಯ?
ನನಗೇನಾರೇ ಆಗ್ಲಿ
ಹಾ ಹಾ.
ಜಗತ್ತು ಚಂದ ಇರ್ಬೇಕನ್ನಂತವ್ರು ಪುಣ್ಯಾತ್ಮರು.
ಹೌದು ಹೌದು ಹೌದು.
ಜಗತ್ತಿಗೇನಾರೇ ಆಗಲಿ ನಾ ಚಂದ ಇರ್ಬೇಕನ್ನಂತವ್ರು ಪಾಪಾತ್ಮರು.
ನಾ ಚಲೋ ಇರ್ಬೇಕು, ಹೌದು ಹೌದು ಹೌದು.
ನಿಮಗೆ ಯಾಕೆ ಪುಣ್ಯಾತ್ಮರಂದೇವಂದ್ರ,
ಯಾಕ ಅವ್ರು ಮಕ್ಕೊಂಡಿಲ್ಲ ಅಂತ ಹೇಳಿ ಅಂದ್ರೆ ಏನ್ರಿ ಪುಣ್ಯಾತ್ಮರು?
ತಮಗೂ ಕೂಡ ಹೆಂಡ್ರು ಮಕ್ಕಳು ಪ್ರಪಂಚ ಹೊಲ ಮನೆ ಅನ್ನೋಂಥದ್ದು ಬಹಳ ಆದ.
ಐತಿ ಖರೆ.
ಆದರೂ ಕೂಡ ತಾವೆಲ್ಲರೂ ಪ್ರಪಂಚ ಬದಿಗೊತ್ತಿ ಪಾರಮಾರ್ಥದೊಳಗ ಕಾಲಿಟ್ಟು ಪರಮಾತ್ಮನ ಸೇವಾ ಏನು ಕೇಳಕ್ಕೆ ಬಂದಿರಲ್ಲ, ತಾವು ನಿಜಕ್ಕೂ ಪುಣ್ಯವಂತರು, ತಾವು ನಿಜಕ್ಕೂ ಪುಣ್ಯ.
ಹೌದು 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 ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ,
ಹಾ ಹಾ.
ಇವತ್ತ ಪ್ರಶ್ನೆ ಉತ್ತರಗಳು ನಡೆದಾಗ್ಯದ.
ಏ ಭಾಳ ಚಂದ ನಡ್ದಾವ.
ನಮಗೊಂದು ಸಹ ಕಲಾವಿದರು ಪ್ರಶ್ನೆ ಕೇಳಿರು, ಅದಕ್ಕೆ ಉತ್ತರ ನಾವು ಕೊಟ್ಟಿದ್ದೆವು.
ಹೌದು ಹೌದು. ಏ ಕೊಟ್ರಿ ಅಲ್ಲ.
ಅದಕ್ಕೆ ಜನನು ಹೌದು ಅಂದದ.
ಹೌದು ಹೌದು.
ಸಹ ಶಿಕ್ಷಕರು ಆ ಸಂಘದ ಮಾಸ್ತರ್ ಆಗಿರ್ತಕ್ಕಂಥವ್ರು ಅವರು ಕೂಡ ಹ್ಞೂ ಅಂದುದಾಗ್ಯದ.
ಏ ಆಯ್ತಲ್ಲ, ಹ್ಞೂ ಅಂದ್ರೆ ಮುಗೀತಲ್ಲ. ಮೊನ್ನೆ ನಿಮಗೆ ಏನಿಲ್ಲ ಸಂಶಯ ಉಳ್ದದ?
ಹ್ಞೂ ಅಂದು ಸುಮ್ಮ ಬಿಟ್ಟಿಲ್ಲ ಅವರು.
ಹಾ ಹಾ.
ಮತ್ತೆ ಎರಡು ಪ್ರಶ್ನೆ ಕೇಳ್ಯಾರ.
ಏ ಹೊಯ್ದಲ್ಲ, ಕೇಳೋದದ ನೀವು ಹೇಳೋದದ.
ಏನು?
ಹೌದು.
ಹತ್ತೂರು ಹೋಗ್ಯಾಣ ಮುತ್ತಾನ ಗುಡಿ ಮುಂದ ಹೋಮದ ಕಟ್ಟಿ ಅದ, ಮತ್ತ ಅಲ್ಲಿ ಹೋಮ ಸುಟ್ಟಾರ, ಎದರ ಸಲುವಾಗಿ ಸುಟ್ಟಾರ ಅಂತೇಳಿ ಒಂದು ಪ್ರಶ್ನೆ ನನಗೆ ಕೇಳ್ಯಾರ.
ಹಾ ಹಾ ಹೌದು. ಹಾ ಹೌದು, ಹೋಮದ ಕಟ್ಟಿ ಯಾಕೈತೆ ಅಂತ ಕೇಳ್ತಾರ ಅವರು.
ನಮಗ ತಿಳಿದಷ್ಟು ಮಟ್ಟಿಗೆ ನಮ್ಮ ಗುರು ನಮಗ ವಿದ್ಯಾ ಕೊಟ್ಟಿರ್ತಕ್ಕಂಥ ಮಟ್ಟಿಗೆ
ಹೌದು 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 ಹೇಳ್ರಲ್ಲ, ಏನ್ ತಕರಾರಿಲ್ಲ ನಮ್ಮದು.
ಹತ್ತೂರು ಹೋಗ್ಯಾಣ ಮುತ್ತನ ಮಗ ಯಾರು?
ಹಾ ಹಾ ಬನ್ ಹೌದು ಹೌದು ಹೌದು.
ಬನಿಸಿದ ಮುತ್ತ. ಹೌದಲ್ಲ?
ಹಾ
ನಿತ್ಯ ಒಂದು ಕಾಲಕ್ಕ ಮಕ್ಕಳಾಪುರದಿಂದ ಹೋಗಿ ಗು ಮಕ್ಕಳಾಪುರಕ್ಕೆ ಹೋಗಿ
ಗುರು ಸೇವಾ ಮಾಡ್ತಿದ, ಯಾರೋ ಬನಿಸಿದಪ್ಪ.
ಗುರು ಸೇವಾ ಮಾಡ್ತಿದ್ದ ಬನಿಸಿದ ಮುತ್ತ.
ಹೌದು ಹೌದು.
ಒಂದು ದಿನ ಗಾಳಿ ಮಳಿ ಸಿಡ್ಲು ಇರುವುದರಿಂದ
ಹಾ ಹಾ ಭೀಮಾ ಹರಿ
ಭೀಮಾವಳಿ ದಾಟಿ ಹೋಗಿ ಮಕ್ಕಳಾಪುರಕ್ಕೆ ಹೋಗುವುದ್ರೊಳಗ ಸ್ವಲ್ಪ ಸಮಯ ಆಯ್ತು.
ಏನಾಗಿತ್ತು? ಹೌದು.
ಮಗ ಪಡದಾಲಿಸಿದ ಕೇಳ್ತಲ್ಲ ತಂದೆ ಬನಿಸಿದಾಗ, ಯಪ್ಪ ನಿತ್ಯ ಒಂದು ಕಾಲಕ್ಕೆ ಮಕ್ಕಳಾಪುರಕ್ಕೆ ಹೋಗಿ ಗುರುವಿನ ಸೇವಾ ಮಾಡ್ತಿ, ಮತ್ತು ಗುರುವಿಗೆ ಇಲ್ಲಿ ತಂದ್ರೆ ಹೆಂಗಾಗ್ತದ ಹೇಳಿ ಅಪ್ಪಗೆ ಪ್ರಶ್ನೆ ಮಾಡ್ತಾನ ಮಗ ಪಡ.
ಏನತ್ತ? ಹಾ ಹಾ ಪಡದಾನ ಸಿದ್ಧ.
ಅವಾಗ ಪಡಗಾಲ ಸಿದ್ದಾಗ ತಂದೆ ಹೇಳ್ತಾನೆಪ್ಪ, ಅವ ಗುರು ಅಲ್ಲ, ಅವನಿಗೆ ತರಬೇಕಂದ್ರ ಅಷ್ಟು ಹಗರದಾಗದಿಲ್ಲಪ್ಪ.
ಹಾ ಹಾ ಹೌದು ಹೌದು
ಸತ್ಯ ಧರ್ಮದೊಳಗ ಎಷ್ಟೋ ಮಂದಿ ಒಯ್ಬೇಕತ್ತಾರ, ಆದರೂ ಗುರು ಸೋಮಲಿಂಗ ತರಿಸೋದು ಯಾರಿಗಾಗಿಲ್ಲಪ್ಪ.
ಹೌದು ಹೌದು ಹೌದು
ಮತ್ತಿನ್ನು ನಾವು ಕರೆದ್ರೆ ಹೆಂಗ ಬಂದಾನಂತೇಳಿ ಮಗ ಪಡದಾನಿಸಿದ ಹೇಳ್ತಾನ.
ಹೌದು ಹೌದು.
ಅವಾಗ ಪಡಗಾನಿಸಿದ್ದ ಹೇಳ್ತಾನ,
ತಂದಿ ಜೋಡಿ ಹುಜಿತಿ ಹಾಕಿ
ಯಪ್ಪ ನಮ್ಮ ಮುತ್ಯ ಅಂಶದ ಮುತ್ಯ ಮಹಾದೇವಂದೇ ಪ್ರವತ ಪ್ರತಿ ಅವತಾರ ಮಾಡಿಕೊಂಡು
ಗುರುವಿಗೆ ತಂದಾನ.
ಗುರುವಿಗೆ ತಂದಾನ, ಮತ್ತ ನಾವು ಅವನು ಮೊಮ್ಮಕ್ಕಳದು ನಮಗೆ ತರೋದು ಆಗೋದಿಲ್ಲ ಅಂತೇಳಿ ಪಣ ತೊಟ್ಟನೆತ್ತ.
ಹೌದು ಹೌದು ಹೌದು
ಅವಾಗ ಸಣ್ಣ ಮಗ ಪಡದಾನಿಸಿದ್ದ ಮಕ್ಕಳಾಪುರಕ್ಕೆ ಹೋದ.
ಹೌದು ಹೌದು.
ಯಪ್ಪ ನನ್ನ ತಂದೆ ನಿತ್ಯ ಒಂದು ಕಾಲ ನಿನ್ನ ಭಕ್ತಿ ಮಾಡ್ತಾನ, ನಿನಗ ಮಕ್ಕಳಾಪುರ ಗುರು ಸೋಮಲಿಂಗ ಮುತ್ಯಾಗ ಹತ್ತೂರಕ್ಕೆ ತರ್ತೀನಿ ಅಂತೇಳಿ ವಚನ ಕೊಟ್ಟು ಬಂದಿದ, ನೀ ಬರ್ಬೇಕಂದ.
ಹಾ ಹಾ ಹೌದು ಹೌದು ಹೌದು.
ಅವಾಗ ಗುರು ಸೋಮಲಿಂಗ ಹೇಳ್ತಾನ, ಸತ್ಯ ಧರ್ಮರು ಶತಕೋಟಿ ಸಿದ್ರೆ ಎಲ್ಲಾರು ಅದಾರಪ್ಪ, ಎಲ್ಲಾರು ಕರೆದ್ರ ನಾ ಎಲ್ಲಾ ಕಡೆ ಹೋಗ್ಬೇಕಾಗ್ತದ, ಮತ್ತ ನೀ ಬರ್ಲಾಕ್ ಬರುದಿಲ್ಲ, ನೀ ಹಿಂಗ ಕರಿಲಾಕ್ ಹೋಗ್ಬೇಡ.
ಏನತ್ತ? ಹೌದು, ನನಗ ಬರ್ಲಾಕ ಬರುದಿಲ್ಲ. ಹೌದು ಹೌದು ಹೌದು.
ಅವಾಗ ಹತ್ತೋರ ಇದೇನು ಬಲಿಸಿದ ಮುತ್ಯ ನಮಗ ಪಡದಾನಿಸಿದ್ದ ಹೋಗ್ಯಾಣ ಮುತ್ಯ ನಮ್ಮ ಅಮ್ಮಗ.
ಪಡದಾನ ಸಿದ್ಧ. ಹೌದು ಹೌದು ಹೌದು
ಆ ಮಕ್ಕಣಾಪುರದೊಳಗಿದ್ದಿರ್ತಕ್ಕಂಥ ಮಾಲಗಂಬಿಗೆ ಶಿರಸಾಸನ ಒಳಗ ಗುರುವಿನ ನಾಮ ನುಡ್ಲಿತ್ ನೋಡ್ರಿ.
ಹೌದು ಹೌದು. ಚೆಂಡ ತೆಳಗ ಮಾಡಿ ಕಾಲು ಮ್ಯಾಗ ಮಾಡಿ ಮಾಲನ್ಕು ಜ್ಯೋತಿ ಬಿದ್ದ.
ಜ್ಯೋತಿ ಬಿದ್ದು ಗುರು ಸೋಮೇಶ ಗುರು ಸೋಮೇಶ ಅಂತೇಳಿ ನಾಮ ನುಡಿಲಿತ್ತ.
ಹೌದು ಹೌದು. ಏನಾಯ್ತು ಮುಂದ?
ಎಷ್ಟೋ ವರ್ಷ ಭಕ್ತಿ ಮಾಡ್ದ, ಶರೀರನಂತದ ಹೋಗಿ ಎಲುವಿನ ಹಂದ್ರ ಉಳಿದಿತ್ತು.
ಹೌದ್.
ಎಲುವಿನ ಹಂದರ ಸಹಿತ ಗುರು ಸೋಮೇಶ ಗುರು ಸೋಮೇಶ ಅಂತ ನಾಮ ಇವನ ಭಕ್ತಿಗೆ ಒಲತ್ತ ಯಾರು?
ನಾಮ ನುಡಿತಿತ್ತು. ಗುರು ಸೋಮಲಿಂಗ.
ಗುರು ಸೋಮಲಿಂಗ. ನಡಿ, ನಾ ನಿನ್ನ ಸಂಗಟ ಬರ್ತೀನ ಅಂತ ಹೇಳ್ದ.
ಹತ್ತುರ್ಕ.
ಅವಾಗ ಹತ್ತೂರಕ ಭೂತಾಳ ಸಿದ್ಧ ಮುತ್ಯಾಗ ಕರ್ಕೊಂಡು ಹೊಂಟ.
ಹೌದ್ ಹೌದ್ ಹೌದು.
ಅವಾಗ ಹತ್ತೂರು ಹೋಗ್ಯಾನ ಮುತ್ಯಾನ ಗುಡಿ ಮುಂದ ನಮ್ಮಲ್ಲಿ ಇರ್ತಿರ್ತಕ್ಕಂಥ ಕಾಮ, ಕ್ರೋಧ, ಮದ, ಮಚ್ಚರ, ದಮ, ಅಹಂಕಾರನಂತ ಆರು ಷಡ್ಗುಣಗಳನ್ನ ಸುಟ್ಟು ಭಸ್ಮ ಮಾಡ್ಬೇಕಂತ ಹೇಳಿ ಅಲ್ಲಿ ಹೋಮದ ಕಟ್ಟಿ ಕಟ್ಟಿ ಅಲ್ಲಿ ಸಂಕ್ರಾಂತಿಗೆ ಹೋಮ ಸುಟ್ಟಾರ.
ಏನಾಯ್ತು? ಏನ್ ಮಾಡಿದ್ರು? ಹೌದ್ ಹೌದು. ಹೌದ್ ಹೌದ್ ಹೌದು.
ಯಾರು? ಗುರು ಸೋಮಲಿಂಗ ಬರ್ಲತ್ತಾನ, ನಮ್ಮಲ್ಲಿ ಇರ್ತಿರ್ತಕ್ಕಂಥ ಆರು ಷಡ್ಗುಣಗಳು ಸುಟ್ಟು ಹೋಗ್ಲತ್ತಿ.
ಕಾಮ. ಹೌದ್ ಹೌದ್ ಹೌದು.
ಸಂಕ್ರಾಂತಿ ದಿವಸ ಹೋಮ ಸುಟ್ಟಾರ, ಗುರುವಿನ ಆಗಮನ ಆಗ್ಯದ.
ಹೌದು. ಹೌದ್.
ಇನ್ನೂವರೆಗೂ ಸಂಕ್ರಾಂತಿಗೆ ಅಲ್ಲಿ ನಮ್ಮಲ್ಲಿ ಹೋಮ ಸುಡ್ತಾರ. ಇದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನನಗೆ ತಿಳಿದಂತ ಉತ್ತರ.
ಹೌದ್ ಹೌದು. ಉತ್ತರ ಕುಲ್ಲ.
ಕರೆಕ್ಟ್ ಆದಂದ್ರೆ ಕರೆಕ್ಟ್ ಆದನ್ರಿ,
ಇಲ್ಲಂದ್ರೆ ಇಲ್ಲ ಅಂತ ಹೇಳಿ ಹೊಸದ್ ಹೇಳ್ರಿ ನೀವು.
ಇಲ್ಲಕ್ಕೆ ಇಂಥದಾದತ್ ಹೇಳ್ರಿ.
ಹೌದ್ ಹೌದು.
ಇದು ಇನ್ನೊಂದು ಪ್ರಶ್ನೆ ಕೇಳಿದ್ರಿ
ಏನ್ರಿ ಸರ?
ನೋಡು, ನಾಲ್ಕು ಮಂದಿ ಸತ್ಯಧರ್ಮರು ಹುಟ್ಟಿ ಬರ್ಬೇಕಾದ್ರ,
ಹಾ, ಹುಟ್ಟಿ ಬರ್ಬೇಕಾದ್ರ
ಒಬ್ಬ ಹುಟ್ಟಬೇಕಾದ್ರ ಐದು ನೂರ ಒಂದು ಮಂತ್ರದಿಂದ ಹುಟ್ಟ್ಯಾರ ಅಂತ ಹೇಳಿದ್ರು, ಹೌದಲ್ಲ?
ಹೇಳಾರ ಹೇಳಾರ. ಹಾ.
ಹಿಂಗ ನಾಲ್ಕು ಮಂದಿ ಸತ್ಯಧರ್ಮರು ಹುಟ್ಟಿ ಬರ್ಬೇಕಾದ್ರೆ ಎರಡು ಸಾವಿರದ ನಾಲ್ಕು ಮಂತ್ರಗಳು ಅಂದಾರ. ಅವು ಮಂತ್ರ ಯಾವ್ಯಾವತ್ ನೀವು ಕೇಳಿರಿ.
ಹೌದ್ ಹೌದು ಕೇಳ್ಯಾರ.
ನನಗೊಂದು ಪ್ರಶ್ನೆ ಇಲ್ಲಿ ಉದ್ಭವ ಆಗ್ಯದ.
ಏನ್ರಿ ಸರ?
ಮತ್ತ ಇವ್ರ ನಾಲ್ಕು ಮಂದಿ ಕೀರ್ತಿಗೆ ಹುಟ್ಟಿ ಬಂದ್ರ, ಆರ್ತಿಗೆ ಒಬ್ಬಕ್ಕಿ ಮಗಳು ರೆಬಕ ಹುಟ್ಟಿ ಬಂದಾಳ.
ಹಾ ಹಾ. ಹೌದು.
ಮತ್ತ ಅಕ್ಕಿಗೂ ಏನ ಮಂತ್ರ ಅಂದಾರೋ ಇಲ್ಲೋ?
ಏನಿಲ್ಲ, ನೀವೇ ಹೇಳುವುದು.
ಅಂದಾರಂದ್ರ
ಹೌದು
ಅಂದಾರಂದ್ರ ಅಕ್ಕಿಗೆ ಎಷ್ಟು ಮಂತ್ರ ಅಂದಾರ, ಅಕ್ಕಿಗೆ ಎಷ್ಟು ಮಂತ್ರ ಅಂದಾರ, ಅವು ಎಲ್ಲಾ ಕೂಡಿ ಎಷ್ಟು ಮಂತ್ರದಿಂದ ಸತ್ಯಧರ್ಮರು ಹುಟ್ಟಿ ಬಂದ್ರು.
ಹೌದು ಹೌದು ಹೌದು. ಹೌದು ಹೌದು.
ಅಂದಿಲ್ಲ ಅಂದ್ರ ಈ ನಾಲ್ಕು ಮಂದಿ ಸತ್ಯಧರ್ಮರಿಗೆ ಐದು ನೂರ ಒಂದು ಅಂದಾರ, ಅಕ್ಕಿಗೆ ಯಾಕೆ ಅಂದಿಲ್ಲ?
ಹೌದು ಹೌದು. ನಮಗ್ ಗೊತ್ತಿಲ್ಲ, ನೀವು ಹೇಳುವುದು ಈಗ.
ಈಗ ಇದು ಕೇಳಿದ್ರಿ ನೀವು, ಇದು ನನಗೆ ಉದ್ಭವದಂತ ಪ್ರಶ್ನೆ.
ಹೌದು ಹೌದು.
ಮತ್ತೆ.